20 ವರ್ಷದ ಹಿಂದೆಯೇ ಸಾವನ್ನಪ್ಪಿದ ವೃದ್ಧೆ ಹೆಸರಿಗೆ ಸರ್ಕಾರಿ ಶಾಲೆಯ ಜಾಗ. ಮರಣ ಹೊಂದಿರುವ ವೃದ್ಧೆ ಹೆಸರಿಗೆ ಹೊಸ ಖಾತೆ ದಾಖಲಿಸಿದ ಗ್ರಾಮ ಪಂಚಾಯಿತಿ ಪಿಡಿಒ. Chikkamagalur ಜಿಲ್ಲೆ ಕಡೂರು ತಾಲೂಕಿನ ದೇವನೂರು ಗ್ರಾಮ ಪಂಚಾಯಿತಿಯಲ್ಲಿ ಘಟನೆ. ಕಾಮೇನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಅಂತ ಮೀಸಲಿಟ್ಟಿದ್ದ ಜಾಗ ದೇವನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಕಾಮೇನಹಳ್ಳಿ. 20 ವರ್ಷಗಳ ಹಿಂದೆಯೇ ಮೃತಪಟ್ಟ ಶಿವಮ್ಮ ಅನ್ನೋರ ಹೆಸರಿಗೆ ಖಾತೆ ದಾಖಲು. ಪಿಡಿಒಗೆ ಹಣ ಕೊಟ್ಟು ಮೃತಪಟ್ಟಿರುವ ತಾಯಿಯ ಹೆಸರಲ್ಲಿ ಇತ್ತೀಚೆಗೆ ಹೊಸ ಖಾತೆ ಸೇರ್ಪಡೆ. ತನ್ನ ಮನೆಯ ಹಿಂದೆಯೇ ಇರುವ ಗೋಮಾಳದ ಜಾಗವನ್ನ ಹೊಡೆಯೋದಕ್ಕೆ ಹುನ್ನಾರ. ಪಿಡಿಒ ಕೃತ್ಯ ಕಂಡು ಶಾಕ್ ಆದ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮಸ್ಥರು. ಗ್ರಾಮ ಪಂಚಾಯಿತಿ ಸದಸ್ಯರು ಪ್ರಶ್ನಿಸಿದ್ದಕ್ಕೆ ಖಾತೆ ರದ್ದು ಮಾಡೋದಾಗಿ ಹೇಳಿದ ಪಿಡಿಒ. ಪಿಡಿಒ ಅಮೀರ್ ಹುಸೇನ್ ವಿರುದ್ಧ ಜಿಲ್ಲಾಧಿಕಾರಿ, ಜಿಲ್ಲಾ ಪಂಚಾಯಿತಿಗೆ ದೂರು. ಸಿಇಒ ಮುಂದೆಯೇ ಪಿಡಿಒ ವಿರುದ್ಧ ಗ್ರಾಮಸ್ಥರ ಆಕ್ರೋಶ. 20 ವರ್ಷಗಳ ಹಿಂದೆಯೇ ಸಾವನ್ನಪ್ಪಿದ ವೃದ್ಧೆ ಹೆಸರಿಗೆ ಸರ್ಕಾರಿ ಶಾಲೆಗೆ ಮೀಸಲಿಟ್ಟಿದ್ದಂತಹ ಜಾಗವನ್ನ ಖಾತೆ ಮಾಡಿಕೊಂಡಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. 20 ವರ್ಷಗಳ ಹಿಂದೆ ಸತ್ತ ವೃದ್ಧ ಹೆಸರಿಗೆ ಹೊಸ ಖಾತೆ ದಾಖಲಿಸಿದ್ದಾರೆ ಗ್ರಾಮ ಪಂಚಾಯಿತಿ ಪಿಡಿಒ ಅನ್ನೋ ಆರೋಪ ಕೇಳಿ ಬಂದಿದೆ. ಮೃತಪಟ್ಟಂತಹ ತಾಯಿಯ ಹೆಸರಿಗೆ ಹೊಸ ಖಾತೆ ಸೇರಿಸಿ ಬಳಿಕ ಅದನ್ನ ತನ್ನ ಹೆಸರಿಗೆ ಪೌತಿ ಮಾಡಿಕೊಳ್ಳೋದಕ್ಕೆ ಸಂಚು ರೂಪಿಸಿರುವುದು ಇದೀಗ ಬಯಲಾಗಿದೆ. ತನ್ನ ಮನೆಯ ಹಿಂದೆಯೇ ಇರುವಂತಹ ಗೋಮಾಳದ ಜಾಗವನ್ನ ಹೊಡೆಯೋದಕ್ಕೆ ಈ ರೀತಿ ವ್ಯಕ್ತಿಯೊಬ್ಬರು ಹುನ್ನಾರ ನಡೆಸಿದ್ದಾರೆ, ಅದೀಗ ಬಯಲಾಗಿದೆ. ಪಿಡಿಒಗೆ ಹಣ ಕೊಟ್ಟು ಮೃತಪಟ್ಟಿರುವ ತಾಯಿಯ ಹೆಸರಲ್ಲಿ ಇತ್ತೀಚೆಗೆ ಹೊಸ ಖಾತೆಯನ್ನ ಸೇರ್ಪಡೆ ಮಾಡಿಸಿಕೊಂಡಿದ್ದಾರೆ. ಪಿಡಿಒ ಕೃತ್ಯವನ್ನ ಕಂಡು ಶಾಕ್ ಆಗಿದ್ದಾರೆ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮಸ್ಥರು. ಗ್ರಾಮ ಪಂಚಾಯಿತಿ ಸದಸ್ಯರು ಪ್ರಶ್ನೆ ಮಾಡಿದ್ದಕ್ಕೆ ಪಿಡಿಒ ಖಾತೆಯನ್ನ ರದ್ದು ಮಾಡೋದಾಗಿ ಹೇಳ್ಕೊಂಡಿದ್ದಾರೆ. ಇದು Chikkamagalur ಜಿಲ್ಲೆಯ ಕಡೂರು ತಾಲೂಕಿನ ದೇವನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ಇಲ್ಲಿನ ಕಾಮಿನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಅಂತ ಮೀಸಲಿಟ್ಟಿದ್ದ ಜಾಗವನ್ನ ಸಾವನ್ನಪ್ಪಿದಂತಹ ಖಾಸಗಿ ವ್ಯಕ್ತಿಗೆ ಖಾತೆ ಮಾಡಿಕೊಡ್ಲಾಗಿದೆ ಅನ್ನೋ ಆರೋಪ ಕೇಳಿ ಬಂದಿದೆ. 20 ವರ್ಷಗಳ ಹಿಂದೆಗೆ ಮೃತಪಟ್ಟ ಶಿವಮ್ಮ ಅನ್ನೋರಿಗೆ ಖಾತೆ ಮಾಡಿಕೊಡ್ಲಾಗಿದೆ. ಪಿಡಿಒ ಅಮೀರ್ ಹುಸೇನ್ ವಿರುದ್ಧ ಇದೀಗ ಗ್ರಾಮಸ್ಥರು ಹಾಗೆ ಗ್ರಾಮ ಪಂಚಾಯಿತಿ ಸದಸ್ಯರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಹಾಗೆ ಜಿಲ್ಲಾಧಿಕಾರಿ, ಜಿಲ್ಲಾ ಪಂಚಾಯಿತಿಗೆ ದೂರನ್ನ ಕೂಡ ಕೊಟ್ಟಿದ್ದಾರೆ. ಸರ್ಕಾರಿ ಸ್ವತ್ತನ್ನ ಉಳಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಗ್ರಾಮಸ್ಥರು ಹಾಗೆ ಗ್ರಾಮ ಪಂಚಾಯಿತಿ ಸದಸ್ಯರು ಆಗ್ರಹಿಸಿದ್ದಾರೆ. ಪಂಚಾಯಿತಿ ಭೇಟಿ ವೇಳೆ ಜಿಲ್ಲಾ ಪಂಚಾಯತ್ ಸಿಇಒ ಮುಂದೆಯೇ ಪಿಡಿಒ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕಿದ್ದಾರೆ. 20,000 ಹಣ ಪಡೆದು ಕೆಲಸ ಮಾಡಿಕೊಟ್ಟಿಲ್ಲ ಅಂತ ಇದೇ ಸಂದರ್ಭದಲ್ಲಿ ಮಹಿಳೆಯೊಬ್ಬರು ಸಿಒ ಕೀರ್ತನಾ ಮುಂದೆ ಕಣ್ಣೀರು ಕೂಡ ಹಾಕಿದಂತಹ ಘಟನೆ ನಡೀತು. ಪಿಡಿಒ ವಿರುದ್ಧ ಸಾಲು ಸಾಲು ಆರೋಪವನ್ನ ಮಾಡಿದ್ದಾರೆ. ಪಿಡಿಒ ಅಮೀರ್ ಹುಸೇನ್ ವಿರುದ್ಧ ಸಾಲು ಸಾಲು ಆರೋಪವನ್ನ ಕಂಡು ಸಿಒ ಕೀರ್ತನಾ ಅವರೇ ಶಾಕ್ ಆಗಿದ್ದಾರೆ. ಪಿಡಿಒ ಅಮೀರ್ ಹುಸೇನ್ ವಿರುದ್ಧ ಶಿಸ್ತು ಕ್ರಮಕ್ಕೆ ಸಿಒ ಕೀರ್ತನಾ ಸೂಚನೆಯನ್ನ ಕೊಟ್ಟಿದ್ದಾರೆ. Chikkamagalur ಜಿಲ್ಲೆಯ ಕಡೂರು ತಾಲೂಕಿನ ದೇವನೂರು ಗ್ರಾಮ ಪಂಚಾಯಿತಿಯಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ.
ಕೇಳ್ರಿ ಅಂತ ಇವರು ಹೇಳ್ತಾರೆ ಸರ್. ಮೇಡಮ್, ನಾವು 3,000 2,000 ನಮ್ಮ ತಮ್ಮ ನಾನು ಬಂದು ಬಂದು ಕೊಟ್ಟೋದ್ರೆ ನಮಗೆ ಅವಾಗ ಮೊಬೈಲ್ ಇರಲಿಲ್ಲ. ಲಾಸ್ಟ್ ಟೈಮಲ್ಲಿ ಮೊಬೈಲ್ ಇತ್ತು. ಈ ಇಲ್ಲಾಂದ್ರೆ ನಾನು ರೆಕಾರ್ಡ್ ಮಾಡ್ಕೊಂಡು ಫೋಟೋ ತಗೊಂಡು ಹೋಗ್ತಾ ಇದ್ದೆ. ಎಲ್ಲ ಬಂದು ಇದ್ದಾಗ ಗಲಾಟೆ ಮಾಡ್ತೀನಿ. ಇನ್ನೊಬ್ರು ಇದ್ರು, ಅವರು ಇದ್ರು ಕೇಳ್ರಿ. ಇಷ್ಟು 20,000 ತನಕ ದುಡ್ಡು ಕೊಟ್ಟು ಅವ್ರು ಕೂಲಿ ಮಾಡೋರು ಇಲ್ಲ, ಆಗಲ್ಲ ಅಂತ ಫಸ್ಟ್ ಹೇಳಿ GPS 4 ಸಲ ಕಳ್ಸಿದ್ದಾರೆ. ಸಕ್ರಪಟ್ಟಣಕ್ಕೂ ಕಳ್ಸಿದ್ದಾರೆ ನಮ್ಮ ತಾಯಿನ. ಇಂಥ ಕೆಲಸ ಮಾಡ್ಬೋದ ಇವರು? ಪಂಚಾಯತ್ ಅನ್ನೋದು ನಾವು ಕಷ್ಟಕ್ಕೋಸ್ಕರ ಬರೋದಿಲ್ಲ ಅಲ್ವಾ ಮೇಡಮ್?
ಬಿಡಿ ಇವ್ರದ್ದು. I don't even want to look at Ameer. ನನಗೆ ಅದು ಕೊಡಿ. ನಾನು ಏನೇ ಮಾಡಿದ್ರು, ನಾನು ಏನು ಮಾಡದೆ ಅಲ್ಲಿ ಆಫೀಸ್ನಲ್ಲಿ ಹೋಗಿ ಕುತ್ಕೊಂಡು ಲಕ್ಷ ಲಕ್ಷ ಸಂಬಳ ಎಣಿಸಿದ್ರು ನನಗೆ ಯಾರು ಏನು ಮಾಡಲ್ಲ ಅನ್ನೋದೇನಾದ್ರು ಧೈರ್ಯ ಇದೆಯಾ ನಿಮಗೆ? ಇವ್ರ ಮೇಲೆ ಡಿ ಇನಿಷಿಯೇಟ್ ಮಾಡಲಿಕ್ಕೆ 1 to 4 ಮಾಡಿ ಕಳಿಸಿ. ಅಮೀರ್ಗೆ ಕಳಿಸಿದ್ರ ಆಗ್ಲೇ?
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.